ಇದು ಅಖಾಡ ಬಿಗ್ ಫೈಟ್ ವಿಶೇಷ. ನಾನು ರಮಾಕಾಂತ್. ನೇತ್ರಾವತಿ ನದಿ ತೀರದಲ್ಲಿ ಹೂತಿರಬಹುದಾದ ಅನಾಥ ಶವಗಳು ಅಥವಾ ಕೊಲೆಯಾದಂಥ ಶವಗಳಿಗೂ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತನೇ ಒಂದು ಕುತೂಹಲ ಇದೆ. ಕಾರಣ, ಇದರಲ್ಲಿ ದೂರುದಾರ ಹೇಳಿರ್ತಕ್ಕಂಥ ವಿಚಾರಗಳು. ದೂರುದಾರನ ಪೂರ್ತಿ ನಂಬೋಣವಾ ಅಥವಾ ಅವನನ್ನು ಪೂರ್ತಿ ನಂಬಬಾರದಾ ಅಥವಾ ಆ ಭಾಗದವರ ಮಾತನ್ನು ಕೇಳಬೇಕಾ? ಇಂತಹ ಜಿಜ್ಞಾಸೆಗಳ ನಡುವೆ ಇದೆಲ್ಲವನ್ನೂ ಪಕ್ಕಕ್ಕಿಟ್ಟು ತನಿಖೆ ಏನು ಮಾಡ್ತಾ ಇದೆ, ತನಿಖೆ ಏನು ಹೇಳ್ತಾ ಇದೆ, ಆ ಭಾಗದ ದಾಖಲೆಗಳು ಏನು ಹೇಳ್ತಾ ಇದೆ, ಪೊಲೀಸ್ ರೆಕಾರ್ಡ್ಸ್ ಆಗಲಿ ಅಥವಾ ಗ್ರಾಮ ಪಂಚಾಯಿತಿ ಭಾಗದ ದಾಖಲೆಗಳಾಗಲಿ, ಪೋಸ್ಟ್ ಮಾರ್ಟಮ್ನ ದಾಖಲೆಗಳಾಗಲಿ ಅಥವಾ ಫೊರೆನ್ಸಿಕ್, ಈ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಹೇಳುವ ಮಾತುಗಳಿಗೆ ಮುಂದಿನ ದಿನಗಳಲ್ಲಿ ವ್ಯಾಲ್ಯೂ ಇರುವುದು. ಇದರ ಆಚೆಗಿನ ಪರ ವಿರೋಧ, ತಟಸ್ಥ, ಆ ಕಡೆಗೆ ಅದು ಹಾಗಾಗಿರಲ್ಲ, ಅದು ಹೀಗಾಗಿರಲ್ಲ ಎನ್ನುವ ಊಹಾಪೋಹದ ಮಾತುಗಳಿಗೆ ಇತಿಹಾಸದಲ್ಲಿ ಜಾಗ ಇರಲಾರದು. ಯಾವತ್ತೂ ಅಷ್ಟೇ, ಏನೇ ಒಂದು ತನಿಖೆ ಆದಾಗ ಆ ತನಿಖೆ ರಿಪೋರ್ಟನ್ನು ಮಾತ್ರ ಕಾನೂನು ಮಾನ್ಯ ಮಾಡೋದು. ತನಿಖೆಯಲ್ಲಿ ಸಾಕ್ಷಿ ಇದೆಯಾ ಬನ್ನಿ, ಸಾಕ್ಷಿ ಇಲ್ವಾ ಖುಲಾಸೆ, ಫಿನಿಶ್, ಮುಗಿದೋಯ್ತು. ಯಾರೆಷ್ಟೇ ಮಾತಾಡಿರಲಿ, ಎಷ್ಟೇ ಕೂಗಾಡಿರಲಿ, ಕಿರುಚಾಡಿರಲಿ, ತನಿಖೆಯಲ್ಲಿ ಸಾಕ್ಷ್ಯಗಳಿತ್ತ, ಸಾಕ್ಷ್ಯಗಳ ಹೇಳಿಕೆ ಸತ್ಯಕ್ಕೆ ಮ್ಯಾಚ್ ಆಗ್ತಾ ಇದೆಯಾ, ಮುಗಿದೋಯ್ತು, ಅಲ್ಲಿಗೆ ಕೇಸ್ ನಿರ್ಧಾರ ಆಗಿಬಿಡುತ್ತೆ. ಇಲ್ಲಿ ಅನಾಥ ಶವಗಳನ್ನು ಈತ ಹೂತಿದ್ನ, ಬರೀ ಅನಾಥ ಶವಗಳನ್ನು ಮಾತ್ರ ಹೂಳುವುದಕ್ಕೆ ನಿಯೋಜನೆ ಆಗಿದ್ದಂಥ ವ್ಯಕ್ತಿ ಈ ದೂರುದಾರನ, ಅಥವಾ ಕೊಲೆಯಾದಂತಹ ಅನೇಕ ಅನಾಥ ಶವಗಳನ್ನು ಇವನು ದಫನ್ ಮಾಡಿದ್ದಾನ? ಯಾರಿಗೋ ಆ್ಯಸಿಡ್ ಹಾಕಿರಬಹುದು, ಯಾರಿಗೋ ಪೆಟ್ರೋಲ್ ಹಾಕಿರಬಹುದು, ಯಾರಿಗೋ ಕುತ್ತಿಗೆ ಹಿಸುಕಿರಬಹುದು, ಯಾರನ್ನೋ ಅತ್ಯಾಚಾರ ಮಾಡಿರಬಹುದು ಎನ್ನುವ ವಿಚಾರಧಾರೆಗಳಿದೆಯಲ್ಲ ಇಡೀ ಪ್ರಕರಣದಲ್ಲಿ, ಇದೆಷ್ಟರ ಮಟ್ಟಿಗೆ ಸರಿ? ಈ ವಿಚಾರದಲ್ಲಿ ನೇತ್ರಾವತಿ ನದಿಯ ಪಕ್ಕದ ಒಂದು ಜಾಗ ನಮಗೆ ಗೊತ್ತಿರುವ ಮಾಹಿತಿ ಪ್ರಕಾರ ಅರಣ್ಯ ಭೂಮಿ ಅದು ಅಂತ. ಅರಣ್ಯ ಭೂಮಿಯಲ್ಲಿ ಅನಾಥ ಶವಗಳನ್ನು ಹೂಳಲಾಗ್ತಾ ಇತ್ತು. ಏನಾಗಿದೆ ನಿಮಗಿಲ್ಲಿ, ಈ ಒಂದನೇ ಗುಂಡಿ, ಎರಡನೇ ಗುಂಡಿ, ಮೂರನೇ ಗುಂಡಿ ವಿಚಾರ ಬೇರೆ, ಆರನೆಯ ಗುಂಡಿ ವಿಚಾರವೇ ಬೇರೆ. ಅಲ್ಲಿ ಆ ಒಂದು ಬುರುಡೆ ಸಿಕ್ಕಾಗ ಸರ್ವೇ ಸಾಮಾನ್ಯ ರೀ, ಅದು ಕಾಮನ್ ರೀ, ಅದು ಅಲ್ಲಿ ಇದ್ದಿದ್ದು ನಿಜ ರೀ, ಅಲ್ಲೇ ಪೋಸ್ಟ್ಮಾರ್ಟಮ್ ಮಾಡಿದ್ರು, ಅಲ್ಲೇ ಅನಾಥ ಶವಗಳನ್ನು ಹೂತಾಕಿದ್ದಾರೆ, ಇದು ಯಾವ ದೊಡ್ಡ ವಿಷಯ ಅಂತ ಮಾತಾಡ್ತಾ ಇದ್ದೀರಿ ಎನ್ನುವ ವಾದ ಸರಣಿ ಶುರುವಾದ ಮೇಲೆ ಈ ಪ್ರಕರಣ ಇನ್ನೊಂದು ಮಗ್ಗಲನ್ನು ಅಲ್ಲಿ ಬದಲಾಯಿಸಿತು. ಹಾಗಾದರೆ ನಡೆದಿರೋದೇನು? ದಿಕ್ಕಿಲ್ಲದ ಶವಗಳು ನೇತ್ರಾವತಿ ನದಿ ತೀರದ ಅರಣ್ಯ ಭೂಮಿಯಲ್ಲಿ ಮಣ್ಣಾದವ. ಗ್ರಾಮ ಪಂಚಾಯಿತಿ ಬಳಿ ಒಂದು ಲೆಕ್ಕ ಇರಬೇಕು, ಪೊಲೀಸ್ ಠಾಣೆ ಬಳಿಯಲ್ಲಿ ಒಂದು ಲೆಕ್ಕ ಇರಬೇಕು. ಸೊ ಈ ಲೆಕ್ಕ ಇದೀಗ ಮ್ಯಾಚ್ ಆಗ್ತಾ ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಶ್ರೀನಿವಾಸ್ ಅವರಿದ್ದಾರೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಿದ್ದಾರೆ ಅವರು ಹಾಲಿ. ಸ್ವಾಗತ ನಿಮಗೆ ಶ್ರೀನಿವಾಸ್ ಅವರೇ ಒಂದು ಡಿಬೇಟ್ಗೆ. ಕೇಳಿಸಿದ್ಯಾ ಶ್ರೀನಿವಾಸ್ ಅವರೇ?
ನಮಸ್ತೆ ಸರ್, ಸ್ವಾಗತ. Thank you, thank you.
Okay okay. ನಮ್ಮ ಕಡೆ ಇನ್ನೊಂದು ಕಡೆ ಚಲಪತಿ
ಕೇಳಿಸ್ತಾ ಇದೆ.
ಅವರು ಕೂಡ ನಮ್ಮನ್ನು ಜಾಯ್ನ್ ಆಗ್ತಾರೆ. ನಿವೃತ್ತ ಪೊಲೀಸ್ ಅಧಿಕಾರಿ ಇದ್ದಾರೆ ಚಲಪತಿ ಅವರು, ದಂಡುಪಾಳ್ಯ ಗ್ಯಾಂಗನ್ನು ಹಿಡಿದಂಥವರು ಚಲಪತಿ ಅವರು ಕೂಡ ನಾನು ಮಾತಾಡಿಸ್ತೀನಿ.
ಅವ್ರು ಜಾಯ್ನ್ ಆದಮೇಲೆ ಮಾತಾಡ್ತೀನಿ ನಾನು. ಇದೀಗ ಶ್ರೀನಿವಾಸ್ ಅವ್ರ ಪ್ರಶ್ನೆ. ಶ್ರೀನಿವಾಸ್ ಅವರೇ, ಈಗ ಏನೇ ಇದ್ರೂ ನಮ್ಮಗಳ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ಸತ್ಯದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತನಾಡುವುದು ನಮ್ಮ ಜವಾಬ್ದಾರಿ, ಪ್ರಾಥಮಿಕ ಹಂತದ ಜವಾಬ್ದಾರಿ.
ಹೇಳಿ ಸರ್.
ಎರಡನೆಯದಾಗಿ ಉಳಿದದ್ದು ನಾವು ಇವತ್ತು ಏನೇ ಮಾತಾಡಿರಲಿ ಇದಕ್ಕೆ ನಾಳೆಯ ದಿನ ಸಾಕ್ಷ್ಯಗಳು ಸಿಕ್ಕಾಗ ಮಾತ್ರ ನಮ್ಮ ಮಾತುಗಳಿಗೆ ಒಂದು ವ್ಯಾಲ್ಯೂ ಇರುತ್ತೆ. ನಾಳೆ ದಿನ ಪೂರ್ತಿ ಉಲ್ಟಾ ಆಯಿತು ಅಂತ ಹೇಳಿದ್ರೆ ನಮ್ಮ ಮಾತುಗಳು ಇತಿಹಾಸದ ಪುಟದಲ್ಲಿ ಮಹತ್ವವನ್ನು ಕಳ್ಕೊಳ್ತಾ ಸಾಕ್ತವೆ. ನಾನು ಇವತ್ತಿನ ಪಾಯಿಂಟ್ ಇಷ್ಟೇ. ಈಗ ನಾನು ಬೆಳಿಗ್ಗೆ ಕೇಶವ್ ಅವ್ರನ್ನು ಮಾತಾಡಿಸ್ತಾ ಇದ್ದೆ, ನಾನು ಮಧ್ಯಾಹ್ನದ ಬುಲೆಟಿನಲ್ಲಿ ಅವ್ರನ್ನೂ ಕೂಡ ಮಾತಾಡಿಸ್ತಾ ಇದ್ದೆ. ಇಲ್ಲ ರೀ, ಇದು ನೇತ್ರಾವತಿ ನದಿ ತೀರದಲ್ಲಿ ಅನೇಕ ಅನಾಥ ಶವಗಳನ್ನು ನಾವು ಹೂತಿರೋದು ನಿಜ, ಅಲ್ಲಿ ಗ್ರಾಮ ಪಂಚಾಯತಿ ಲೆಕ್ಕ ಇದೆ ಅದ್ರ ಬಗ್ಗೆ ಅಂತ ಹೇಳಿದಾಗ ಇದು ನಿಜಾನ ಶ್ರೀನಿವಾಸ್ ಅವರೇ? ಇವತ್ತಿಗೂ ಅನಾಥ ಶವಗಳನ್ನು ಹೂಳುವುದು ನೇತ್ರಾವತಿ ನದಿಯ ಪಕ್ಕದ ಅರಣ್ಯ ಪ್ರದೇಶದಲ್ಲ?
1986ರಿಂದ ಪ್ರಾರಂಭವಾದಂತಹ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ವ್ಯವಸ್ಥೆಯ ಭಾಗವನ್ನು ನೋಡಿಕೊಂಡಾಗ ಆ ದಿನಗಳಲ್ಲಿ ಯಾವುದೇ ಸ್ಮಶಾನಗಳು ಇಲ್ಲದೆ ಇರುವಂತಹ ದಿನಗಳು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ 2005-6ರ ಅಲ್ಲಿಯವರೆಗೂ ಕೂಡ ಯಾವ ಶವ ಅಥವಾ ಯಾವ ಒಂದು ಅನಾಥ ಶವ ಅಂತ ಹೇಳುವಂಥ ಪೊಲೀಸ್ ದಾಖಲೆಯ ಮೂಲಕ ದೃಢಪಡ್ತದೋ ಅಂತಹ ಶವವನ್ನು ಆ ಪೊಲೀಸ್ ಅಧಿಕಾರಿಯ ನಿರ್ಣಯದ ಮೇರೆಗೆ ಆಯಾಯ ಸ್ಥಳಗಳಲ್ಲಿ ದಫನ ಮಾಡಿರುವಂಥದ್ದು ಕೂಡ ಇದೆ ಅಂತ ಹೇಳುವಂಥದ್ದು ಹಿಂದಿನ ದಿನಗಳ ಅನುಭವದ ಮಾತು.
ಹ್ಞೂ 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 ಓಕೆ.
ಆ ಮಂಡಲ ಪಂಚಾಯತ್ ಅಂತೇಳಿ ಏನಿತ್ತು ಅದರ ಮಂಡಲ ಪ್ರಧಾನರು ಕೂಡ ತಮ್ಮ ಅನುಭವವನ್ನು ಹಂಚಿಕೊಂಡಾಗ ಆ ದಿನಗಳಲ್ಲಿ ಈ ರೀತಿದ್ದು ಆಗಿದೆ ಅಂತ ಹೇಳುವಂಥದ್ದು ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಮಾಜಿ ಅಧ್ಯಕ್ಷರು ಕೂಡ ಈ ರೀತಿಯ ವ್ಯವಸ್ಥೆಗಳು ಅಲ್ಲಲ್ಲಿ ಆಗಿದೆ.
ಓಕೆ.
ಇನ್ನೊಂದು ಪರಿಸ್ಥಿತಿ ಮತ್ತು ಪರಿಸರ.
ಹ್ಞೂ
ಪರಿಸ್ಥಿತಿ, ಆ ಶವದ ಪರಿಸ್ಥಿತಿ ತೀರಾ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಲಿಕ್ಕೆ ಆಗದೇ ಇರುವಂಥದ್ದು, ಸಂಪೂರ್ಣ ಕೊಳೆತು ಹೋದಂಥ ಪರಿಸ್ಥಿತಿಯಲ್ಲಿ ಆ ತನಿಖಾಧಿಕಾರಿಗಳು ತೀರ್ಮಾನ ತಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಕಾದಂತಹ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಆದ ಮೇಲೆ ಆ ಪ್ರದೇಶದಲ್ಲಿ ಶವ ದಫನಗಳಾಗಿರುವಂಥದ್ದು ಅಂತ ಹೇಳುವಂಥದ್ದು ನಮ್ಮ ಒಂದು ಮಾತು.
ಹ್ಞೂ ಫೈನ್. ಈಗ ಶ್ರೀನಿವಾಸ್ ಅವರೇ, ಈಗ ಒಂದು ಆ ಭಾಗದಲ್ಲಿ ಒಂದು ದೇಹ ಸಿಕ್ಕಾಗ ಪೋಸ್ಟ್ ಮಾರ್ಟಮ್ ಅಥವಾ ಬೇರೆ ಕಾನೂನಾತ್ಮಕ ಪ್ರಕ್ರಿಯೆಗಳಿಗೆ ಶವಗಳು ಬೆಳ್ತಂಗಡಿಗೆ ಹೋಗ್ತಾ ಇದ್ವು ಅನ್ನೋದಿದೆ, ಇದು ನಿಜವಾ?
ಖಂಡಿತವಾಗಿ ಆ ಶವ ಸಿಕ್ಕಾಗ ಆ ಶವದ ಪರಿಸ್ಥಿತಿಯ ಮೇಲೆ ಶವದ ಎಲ್ಲ ಅವಯವಗಳು ಕೂಡ ಶಿಫ್ಟ್ ಮಾಡಲಿಕ್ಕೆ ಯೋಗ್ಯ ಅಂತ ಹೇಳುವಂತಹ ಅಧಿಕಾರಿಗಳ, ಪೊಲೀಸ್ನವರ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟಿನ ತೀರ್ಮಾನದ ಮೇಲೆ ಅದನ್ನು ಬೆಳ್ತಂಗಡಿಯ ಪ್ರೈಮರಿ ಹೆಲ್ತ್ ಸೆಂಟರ್ಗೆ ತಗೊಂಡು ಹೋಗ್ತಾ ಇದ್ರು.
ಹ್ಞೂ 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 ಹ್ಞೂ
ಅಲ್ಲಿ ಅದಕ್ಕೆ ಬೇಕಾದಂಥ ಪ್ರೊಸೀಜರ್ಗಳು, ಅದೇನೋ ಫಿಂಗರ್ ಪ್ರಿಂಟ್ ತಗೊಳ್ಳುವಂಥದ್ದಿದೆ ಅಥವಾ ಒಟ್ಟು ಫಿಸಿಕಲಿ ಮೆಷರ್ಮೆಂಟ್ಗಳು ಏನಿದೆ, ಆಮೇಲೆ ಪೋಸ್ಟ್ ಮಾರ್ಟಮ್ ಇದೆ, DNA ಇದೆ, ಈ ಎಲ್ಲವನ್ನು ಮಾಡುವಂಥದ್ದು ಆ ಹೆಲ್ತ್ ಸೆಂಟರ್ನಲ್ಲಿ ಆಗ್ತಾ ಇತ್ತು.
ಓಕೆ.